ಎಲ್ರಿಗೂ ನಮಸ್ಕಾರ. ನನಗೆ ಏನ್ ಖುಷಿ ಆಗುತ್ತೆ ಅಂತಂದ್ರೆ, ನಮ್ ತರ ಹೊಸ ಹುಡುಗರು, ಹೊಸದಾಗಿ ಹೀರೋ ಆಗಬೇಕು ಅಂತ ಬಂದವ್ರಿಗೆಲ್ಲರಿಗೂ ಸಪೋರ್ಟ್ ಆಗಿ ನಿಂತಿರೋದು ಅಥವಾ ಒಂದಷ್ಟು ಬದುಕು ಕೊಡ್ತಾ ಇರೋದೆ ಈ ತರ ಹೊಸ ಪ್ರೊಡ್ಯೂಸರ್ಗಳು. ನಮ್ ನರ್ಸಿ ಸರ್, ನಾನು ಮಾಡಿರೋದೆಲ್ಲ ಹೊಸ ಪ್ರೊಡ್ಯೂಸರ್ಗೆ ಕೆಲಸ ಮಾಡಿರೋದು. ವಾಗಿ ಸರ್ ಬಗ್ಗೆ ತುಂಬಾ ಖುಷಿ ಆಗುತ್ತೆ. ಇದಕ್ಕೊಂದು ಎಕ್ಸ್ಟ್ರಾ ಧೈರ್ಯ ಬೇಕು. ಏನು ಇವತ್ತಿನ ಇಂಡಸ್ಟ್ರಿಯ ಪರಿಸ್ಥಿತಿ ನೋಡ್ತಿದ್ರೆ ಈ ತರ ಒಂದು ಸಿನಿಮಾನ ಇದ ಹೊಸ ಹುಡುಗರಿಗೆ ನಾನ್ ನಿಂತ್ಕೋತೀನಿ, ಬೆಂತಡ್ತೀನಿ ಅಂತ ಬರೋದಕ್ಕೆ ಅದಕ್ಕೊಂದು ಎಕ್ಸ್ಟ್ರಾ ತಾಕತ್ ಬೇಕು. ಸೊ ಎಲ್ಲ ಹೊಸ ಪ್ರೊಡ್ಯೂಸರ್ಗಳಿಗೂ ನನ್ನ ಕಡೆಯಿಂದ, ನನ್ನಂತ ಹೊಸ ಕಲಾವಿದರ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಸರ್. ನಿಮ್ಗೆ ಕ್ರೆಡಿಟ್ ಕುಮಾರ ತುಂಬಾ ದೊಡ್ಡ ಸಕ್ಸಸ್ ಕೊಡ್ಲಿ, ಸಾಲ ಕಡಿಮೆ ಆಗ್ಲಿ, ಲಾಭ ಜಾಸ್ತಿ ಆಗ್ಲಿ, ಒಳ್ಳೇದಾಗ್ಲಿ ಸರ್. ಇನ್ನು ನಮ್ಮ ಡೈರೆಕ್ಟ್ರು ಪ್ರಜ್ವಲ್ ನಂಗೆ ತುಂಬಾ ಇಷ್ಟವಾದ ಡೈರೆಕ್ಟ್ರು. Because ಅವ್ರು ಕೆಲಸ ಮಾಡೋ ರೀತಿ, ಅವ್ರ ಅಲ್ಲಿರೋ ಒಂದು ಆ ಕ್ವಿಕ್ನೆಸ್ ಇದೆಯಲ್ಲ, ಅದು ನಂಗೆ ತುಂಬಾ ಖುಷಿ. ಅಂಡ್ ಗ್ರೌಂಡ್ ಇಳಿದು ಎಲ್ಲಾ ಕೆಲಸಗಳನ್ನು ಒಬ್ನೇ ಮಾಡುವಷ್ಟು ತಾಕತ್ತಿರುವಂತ ಮನುಷ್ಯ ನಮ್ಮ ಪ್ರಜ್ವಲ್. Because bond ರವಿಲಿ ಅಷ್ಟು ಒಳ್ಳೆ ಕಥೆ ನನಗೆ ಅವರು ಇವತ್ತಿಗೂ ಅದು ಹೇಳ್ತಿರ್ತೀನಿ ಯಾವಾಗಲೂ, ನೀವು ತುಂಬಾ ಒಳ್ಳೆಯ ಕಥೆಗಾರ, ಅದ್ಭುತವಾದ ಕಥೆಗಳನ್ನ ಬರೀತೀರಿ. ರಾ ಅಂತ ಏನಿರುತ್ತೆ ಇವತ್ತಿನ ಬದುಕಿನಲ್ಲಿ ಪ್ರಪಂಚದಲ್ಲಿ ನಡೀತಾ ಇರುವಂತ ಕಥೆಗಳಿಂದ ಅದನ್ನ ಹುಡ್ಕೊಂಡು ತಗೊಂಡ್ಬರ್ತೀರಿ. ನಿಮ್ಗೆ ಅದೊಂದು ಒಳ್ಳೆಯ ಒಂದು ಕಲೆ ಇದೆ. ಸೊ ಅದನ್ನೇ ಅಂತ ಕಥೆಗಳನ್ನೇ ಮಾಡ್ತೀರಿ ಅಂತ. ಕ್ರೆಡಿಟ್ ಕುಮಾರ ಕಥೆ ನನಗೆ ಗೊತ್ತು, ತುಂಬಾ ಒಳ್ಳೆ ಕಥೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಆಲ್ the very best. ಈ ಸಿನಿಮಾ ಬಾಂಡ್ ರವಿಯಿಂದ ಅವ್ರಿಗೊಂದಷ್ಟು ಹೆಸರು ಬಂದಿದೆ, ಕ್ರೆಡಿಟ್ ಕುಮಾರದಿಂದ ತುಂಬಾ ದೊಡ್ಡ ಹೆಸರು ಬರಲಿ, ಎರಡನೇ ಹೆಜ್ಜೆ ದೊಡ್ಡ ಹೆಜ್ಜೆ ಆಗ್ಲಿ ಅಂತ ವಿಶ್ ಮಾಡ್ತೀನಿ. ಒಳ್ಳೇದಾಗ್ಲಿ ಪ್ರಜ್ವಲ್ ನಿಮ್ಗೆ. ಅಂಡ್ ನಮ್ಮ ಹೀರೋ ಹರೀಶ್ ಸೀನಪ್ಪ ಅವರು ಒಂದು 10 ವರ್ಷದಿಂದ ನಂಗೆ ಪರಿಚಯ. ನಂಗೇನ್ ಖುಷಿ ಅವ್ರ ಬಗ್ಗೆ ಅಂತಂದ್ರೆ, ಗೀತಾ ಬ್ಯಾಂಗಲ್ ಸ್ಟೋರ್ ರಿಲೀಸ್ ಆಗಿತ್ತು. ಯಾರಾದ್ರೂ ನನ್ನ ಇಂಟರ್ವ್ಯೂ ಬೇಕು ಅಂತ ಹುಡ್ಕೊಂಡ್ಬಂದು ಒಂದಷ್ಟು ದಿನ ವೆಯ್ಟ್ ಮಾಡಿ ಅವ್ರದ್ದು ಇಂಟರ್ವ್ಯೂ ನಾನು ಮಾಡ್ಲೇಬೇಕು ಅಂತ ಫಸ್ಟ್ ಇಂಟರ್ವ್ಯೂ ನಂದು ಏನೋ ಎಲ್ಲ ಕಡೆ ಬಂದಿದ್ರೆ ಅದು ಮಾಡಿದ್ ನಮ್ಮ ಹರೀಶು. ನಂಗೆ ತುಂಬಾ ಖುಷಿ ಇದೆ ಅವ್ರ ಬಗ್ಗೆ. ಅಲ್ಲಿಂದ ಗೆಳೆಯ ನನಗೆ ಒಂದೇ ಒಂದು ಫೋನ್ಗೆ ಕಾಲ್ ತಗೋತಾರೆ. ಅಂದ್ರೆ ನಾನು ಅವ್ರು ಸಿಕ್ಕಾಗೆಲ್ಲ ಹೇಳ್ತಿದ್ದೆ ನಾನು, ಏನ್ ನಿಮ್ಗೆ ಇಷ್ಟೊಂದು ಆಕ್ಟಿವಿಟಿ ಇದೆ, ನೀವು ಫ್ರೇಮ್ ತುಂಬಾ ಚೆನ್ನಾಗಿ ಮಾತಾಡ್ತೀರಿ, ಮೈಕ್ ಇಟ್ಕೊಂಡಾಗೆಲ್ಲ ಏನಾದ್ರು ಬೇರೆ ಮಾಡಿ ಅಂತ. ಅವ್ರೊಂದು ಮಾತು ಹೇಳೋರು, ಸರ್ ಸುಮ್ಮನಿರಿ ಸರ್, ಮೈಕ್ ಬಿಟ್ಟು ಜರ್ನಲಿಸ್ಟು, ಲಾಂಗ್ ಬಿಟ್ಟು ರೌಡಿ, ಇಬ್ರು ಒಂದೇ ತರ, ಯಾರು ಮರ್ಯಾದೆ ಕೊಡಲ್ಲ ಅವ್ರಿಗೆ ಅಂತ. ಅಂತ ಮನಸ್ಥಿತಿಯಿಂದ ಇವತ್ತು ನಾನು ಹೀರೋ ಆಗ್ತೀನಿ ಸರ್, ನಾನು ಆಕ್ಟ್ ಮಾಡ್ತೀನಿ ಸರ್ ಅಂತ ಒಂದಷ್ಟು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಒಂದು ಆಲ್ಮೋಸ್ಟ್ ಒಂದು 6 ತಿಂಗಳಿಂದ ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡು ಪ್ರಿಪರೇಷನ್ ಮಾಡ್ಕೊಂಡು ಇವತ್ತು ಹೀರೋ ಆಗಿ ನಿಂತ್ಕೋತೀನಿ ಸರ್ ಅಂತ ಬಂದು ಮಾಡ್ತಿರ್ತಾರೆ. ಅವ್ರಿಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಅದೊಂದು ಥಾಟ್ ಬಂತಲ್ಲ, ನಾ ಬೇರೆ ಮಾಡ್ತೀನಿ ಅಂತ, ಅದಕ್ಕೆ ಖುಷಿ ಆಗುತ್ತೆ. ಸೊ ಬನ್ನಿ ಸರ್, ಎಲ್ಲರೂ ಇಂಡಸ್ಟ್ರಿನ ತುಂಬಾ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಎಲ್ಲ ಹೊಸ ಕಲಾವಿದರು, ಹೊಸ ಪ್ರೊಡ್ಯೂಸರ್ಗಳು, ಹೊಸ ಡೈರೆಕ್ಟರ್ಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರೆ ಖಂಡಿತ ಎಲ್ಲವೂ ಒಳ್ಳೇದಾಗುತ್ತೆ. ಎಲ್ಲ ಹೊಸ ಕಲಾವಿದರಿಗೆ ನಮ್ಮ ಹರೀಶ್ ಸೀನಪ್ಪ, ನಿಮ್ಗೆ ಆಲ್ the very best. ಈ ಸಿನಿಮಾದಲ್ಲಿ ಮಾಡ್ತಿರುವಂತ ಎಲ್ಲ ಕಲಾವಿದರಿಗೆ ಒಳ್ಳೇದಾಗ್ಲಿ, ಪ್ರೊಡ್ಯೂಸರ್ಗೆ ಒಳ್ಳೇದಾಗ್ಲಿ. Thank you so much. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.